Hi, hello, welcome back to my YouTube channel. So ನಮ್ಮ ಕಂಪ್ನಿ ಒಂದು ಬೇರೆ ಪ್ರಾಜೆಕ್ಟ್ ಒಂದು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾನು ಅಲ್ಲಿ ಇರಬೇಕಾಗುತ್ತೆ ಇನ್ನು ಮುಂದೆ. ಸೊ ನಾನು ಮನೆಯೂ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ ಇಲ್ಲಿಗೆ. ಸೊ ಆ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ guys. And yes, I hope ಇನ್ನು ಮುಂದೆ ಚೆನ್ನಾಗಿರೋ ವೀಡಿಯೋಸ್ ನಾನು ಹಾಕ್ತಾ ಇರ್ತೀನಿ. And keep watching my YouTube channel and subscribe to my channel ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ಎಸ್, ನನ್ನ ಬಿಡಿ ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ನಾನು ವೀಡಿಯೋಸ್ ಮಾಡ್ತಾ ಇದ್ದೀನಿ. Because ನಾನು ಮೊನ್ನೆಯಿಂದ ವೀಡಿಯೋಸ್ ಹಾಕಿರಲಿಲ್ಲ because of this reason ಅಷ್ಟೇ. ನಾನು ತುಂಬ ಅಂದರೆ ತುಂಬ ಬ್ಯುಸಿ ಇದ್ದೆ ನಾನು, ವರ್ಕ್ ಪ್ರೆಷರಲ್ಲಿ ಆಗಿರ್ಬೋದು. ನಮ್ಮ ಅಂದರೆ ನಾನಿರೋ ಪ್ಲೇಸಿಂದ ಈ ಪ್ಲೇಸ್ ತುಂಬ ದೂರ ಇದೆ. ಸೊ ನನಗೆ ಟ್ರಾವೆಲಿಂಗ್ ಕೂಡ ಇರುತ್ತೆ. ಸೊ ಹಾಗಾಗಿದ್ದರಿಂದ ನಾನು ತುಂಬ ವೀಡಿಯೋಸ್ ಹಾಕೋದಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ don't mind, ಯಾರು ಕೂಡ ಏನೂ ಅನ್ಕೋಬೇಡಿ. ಸೊ ವೀಡಿಯೋಸ್ ಇನ್ನೂ ಬರ್ತಾ ಇರುತ್ತೆ ಆ್ಯಂಡ್ ಹೊಸ ಹೊಸ ಕಂಟೆಂಟ್ ಜೊತೆಗೆ ನಾನು ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಯಾ ಸೊ ನಾನು ಎಲ್ಲನೂ ಶೇರ್ ಮಾಡ್ತೀನಿ ಆ್ಯಂಡ್ ನಾನು ಎಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಆ್ಯಂಡ್ ನಾನು ಏನು ಮಾಡ್ತಾಯಿದ್ದೀನಿ ಆ್ಯಂಡ್ ಎಸ್ ಯಾವ ಪ್ಲೇಸಲ್ಲಿ ಇದ್ದೀನಿ. ಸೊ ನಾನು ನನ್ನ ವರ್ಕ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ. Because ನಾನು ಈ ಕಂಪ್ನಿಗೆ ನಾನು ರೀಸೆಂಟ್ಲಿ ಒನ್ ಒನ್ ಮಂತ್ ಆಯಿತು ನಾನು ಜಾಯ್ನ್ ಆಗಿ. ಸೊ ಎಸ್, ಕಂಪ್ಲೀಟ್ಲಿ ನಾನು ಹೇಳ್ತೀನಿ ನಾನು ಏನು ಏನು ನಾನು ಎಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ. ನೀವು ನೋಡ್ತಾ ಇರ್ಬೋದು, I ಡಿಯಲ್ಲೇ ಗೊತ್ತಾಗುತ್ತೆ, it's H M group. So it's a good company. ನನಗೊಂದು ಸಿಕ್ಕಿರುವಂಥ ಬೆಸ್ಟ್ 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 ಚಾನ್ಸ್ ಅಂತ ಹೇಳ್ಬೋದು, ಆಪರ್ಚುನಿಟಿ. ಸೊ ನಾನು ಅದನ್ನು ಚೆನ್ನಾಗಿ ಯುಟಿಲೈಸ್ ಮಾಡ್ಕೋತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಸೊ ಅವ್ರದ್ದೊಂದು ನ್ಯೂ ಪ್ರಾಜೆಕ್ಟ್ ಲಾಂಚ್ ಆಗ್ತಾ ಇದೆ. ಸೊ ನಾನು ಆ ಪ್ಲೇಸಲ್ಲಿ ಇವಾಗ ಇರೋದು. ಟು ಡೇಸ್ ಆನ್ವರ್ಡ್ಸ್ ನನ್ನ ಇಲ್ಲಿ ನಾನು ಇಲ್ಲಿಗೆ ಅಪಾಯಿಂಟ್ ಆಗಿರೋದು. So good place to work and ನಾನು ತುಂಬ ಚೆನ್ನಾಗಿ ನನ್ನ ವರ್ಕನ್ನು ಡಿಟರ್ಮೈನ್ ಮಾಡ್ಕೋಬೇಕು ಅಂತ ಇದ್ದೀನಿ. ಸೊ ಎಸ್, I hope ದೇವರು ಎಲ್ಲನೂ ಚೆನ್ನಾಗೇ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಎಸ್, ನನ್ನ ಒಂದು ವರ್ಕನ್ನು ನಾನು ತುಂಬ ಎಂಜಾಯ್ ಮಾಡಬೇಕು. ಸೊ ಅಂಥ ವರ್ಕ್ ನನಗೆ ಬೇಕಾಗಿತ್ತು. ಸೊ ಡೆಫಿನೆಟ್ಲಿ ಅಂಥ ವರ್ಕೇ ನನಗೆ ಸಿಕ್ಬಿಟ್ಟಿದೆ. ಸೊ ಎಸ್, ಹೇಳೋಕ್ಕೇನೂ ಇಲ್ಲ. ಎಸ್, ನನ್ನ ಕಂಪ್ನಿ ಅಂದರೆ ಇವಾಗ ಇದು ಆನ್ ಗೋಯಿಂಗ್ ಪ್ರಾಜೆಕ್ಟ್ ಆಗಿರೋದು ಕಾರಣ ನಾನು ಸ್ವಲ್ಪ ವೀಡಿಯೋಸ್ ಹಾಕಿದ್ದೀನಿ. ಸೊ ನೀವು ಚೆಕ್ ಮಾಡ್ಬೋದು ವೀಡಿಯೋ. ಸೊ ನನ್ನ ವರ್ಕ್ ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ ಆ್ಯಂಡ್ ನನ್ನ ಕಂಪ್ನಿ ಬಗ್ಗೆ ನಾನು ಹೇಳ್ತೀನಿ. So keep watching my videos on YouTube. So ನನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. So yes, let's get into the video.
ಸೊ ನೀವು ಇದಿವಾಗ ನೋಡ್ತಾ ಇರೋದು ಇದು reception area. So reception area ಬಂದು ಹೀಗೆ ಕಾಣಿಸುತ್ತೆ. ಮೇಯ್ನ್ ಎಂಟ್ರೆನ್ಸ್ ಇದು. ಸೊ ಇದು ಬಂದು ಸಿ ಪಿ ಲಾಂಜ್. ಇವಾಗ ಟೀಸ್ ಆಗಿರ್ಬೋದು, ಕ್ಲೈಂಟ್ಸಿಗೆ ಟೀಸ್, ಕಾಫೀಸ್ ಆರ್ ಲಂಚ್ ಎಲ್ಲ ಇಲ್ಲೇ ಆಗುತ್ತೆ. ಇನ್ನೂ ಇದು ಕಂಪ್ಲೀಷನ್ ಆಗಿಲ್ಲ, ಇನ್ನೂ ತುಂಬ ವರ್ಕ್ ಇದೆ ಇದರಲ್ಲಿ. ಸೊ ಜಸ್ಟ್ ನಾನಿಲ್ಲಿ ಅಪಾಯಿಂಟ್ ಆಗಿದ್ದೀನಿ. ಯಾ, ನೋಡ್ತಾ ಇರ್ಬೋದು ನೀವು, ಈ ಥರ ಇದೆ ಪ್ಲೇಸು. ಕಂಪ್ಲೀಟ್ಲಿ ಡಸ್ಟ್ ಆಗಿಬಿಟ್ಟಿದೆ ಗೈಸ್ ಇದು. ಇನ್ನೂ ಕ್ಲೀನಿಂಗ್ ಇದೆ, ತುಂಬಾ ಕೆಲಸ ಇದೆ. ಸೊ ಮೊನ್ನೆಯಿಂದ ನಾನು ಆ್ಯಕ್ಚುಲಿ ಧೂಳನ್ನೇ ತಿಂತಾ ಇರೋ ಥರನೇ ಇದೆ, because ಅಷ್ಟು ಧೂಳು ಗೈಸ್ ಇಲ್ಲಿ. ಯಾಕಂದರೆ ಕನ್ಸ್ಟ್ರಕ್ಷನ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಕನ್ಸ್ಟ್ರಕ್ಷನ್ ಆಗ್ತಿರೋ ಬಿಲ್ಡಿಂಗ್ ಯಾವ ಥರ ಇರುತ್ತೆ ಆ್ಯಂಡ್ ಯಾವ ಥರ ನಾವಲ್ಲಿ ಇರಬೇಕಾಗುತ್ತೆ. ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿರಬೇಕು, ತುಂಬ ಡಸ್ಟ್ ಇರುವಂಥ ಪ್ಲೇಸ್ ಅದು. ಸೊ ಹಾಗಾಗಿ ಎಲ್ರಿಗೂ ಗೊತ್ತಿರುತ್ತೆ ಧೂಳು ಯಾವ ಥರ ನಮಗೆ ಹೆಲ್ತ್ ಇಶ್ಯೂಸ್ ತರುತ್ತೆ ಅನ್ನೋದು. ನೀವೇ ನೋಡ್ತಾ ಇರ್ಬೋದು ನೋಡಿ, ಈ ಥರ ಇದೆ building. So this is apartment. So yes, thank you for watching my videos. And ಈ ಥರನೇ ನೋಡ್ತಾ ಇರಿ ವೀಡಿಯೋಸನ್ನು, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Keep watching. Thank you. Bye bye.